ಸರ್, ಸಿ ಟಿ ರವಿ ಅವರು ಭೇಟಿ ಆಗಿದ್ರು ಇವತ್ತು.
ಏನೋ ಮುಂದೆ ಜಾಯಿಂಟ್ ಆಗಿ ಕೆಲಸ ಮಾಡಬೇಕಲ್ಲ, ಅದಕ್ಕೆ ಹಲವಾರು ವಿಷಯಗಳು ಚರ್ಚೆ ಮಾಡಿದ್ವಿ.
ಯಾವ್ದೋ ಎರಡು ಕ್ಷೇತ್ರದ ಬಗ್ಗೆ ಚರ್ಚೆ ಆಯ್ತು, ಬೆಂಗಳೂರು ಉತ್ತರದ.
ಈ ಎಲ್ಲರೂ ಭೇಟಿ ಮಾಡ್ತಾರೆ. ಈಗ ಅಂತ ಸಮಯ ಬಂದು ಸುಮಲತಾ ಅವ್ರನ್ನು ಭೇಟಿ ಮಾಡ್ತೀನಿ. ಅವ್ರು ಬಿಜೆಪಿನಲ್ಲೇ ಮುಂದುವರಿಯೋದಾದ್ರೆ, ಬಿಜೆಪಿಯ ಪರವಾಗಿ ಅವರಿದ್ರೆ ಅವ್ರನ್ನೂ ಭೇಟಿ ಮಾಡ್ತೀನಿ. ಏನ್ ನಾವೇನ್ ಇಲ್ಲಿ ಇಂಥ ಕ್ಷೇತ್ರದಿಂದ ನಾವು ನಿಲ್ತೀವಿ ಅಂತ ಹೇಳಿದ್ದೇವಾ, ಇಲ್ಲ ಇಂಥವ್ರಿಗೆ ತೊಂದರೆ ಕೊಟ್ಟು ನಿಲ್ಲಬೇಕು ಅಂತ ಇದ್ದೇವಾ? ಯಾವುದು ಇನ್ನೂ ನಾವು ಚರ್ಚೆನೆ ಮಾಡಿಲ್ಲ. ಇವೆಲ್ಲ ಪ್ರಾರಂಭಿಕ ಹಂತದಲ್ಲಿ ಇರ್ತಕ್ಕಂಥದ್ದು. ಈಗ ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥ, ಜೆ ಡಿ ಎಸ್ ಪಕ್ಷದಲ್ಲಿರ್ತಕ್ಕಂಥವ್ರು ನಾವು ಒಟ್ಟಾಗಿ ಒಂದು ಸೌಹಾರ್ದತೆಯಿಂದ ಏನ್ ಕೆಲಸ ಮಾಡಬೇಕು, ಎಲ್ಲರ ಜೊತೆ ಕೂಡ ಚರ್ಚೆ ಮಾಡೋಣಂತೆ.
ಸರ್, ಮುಂದಿನ ಲೋಕಸಭೆಯಲ್ಲಿ ಇಪ್ಪತ್ತೆಂಟು ಸ್ಥಾನ ಅಂತ ಹೇಳಿದ್ರಿ.
ಅದಕ್ಕೇನು ವಿಷಯ ಹ್ಮ್
ಆ ಇಪ್ಪತ್ತೆಂಟು ಸ್ಥಾನದಲ್ಲಿ ಕುಮಾರಸ್ವಾಮಿ ಅವರು ಇರ್ತಾರ?
ಅದ್ ನೋಡೋಣ ಬ್ರದರ್, ನಾನು ಇನ್ನೂ ನಿಲ್ಲಬೇಕು ಅನ್ನೋ ತೀರ್ಮಾನ ಎಲ್ಲೂ ಮಾಡಿಲ್ಲ. ಆದ್ರೆ ನೀವೇ ಬಯಸ್ತಾ ಇದ್ದೀರಿ, ಚಿಕ್ಕಬಳ್ಳಾಪುರದಲ್ಲಿ ನಿಲ್ತಾನಂತೆ, ತುಮಕೂರಲ್ಲಿ ನಿಲ್ತಾನಂತೆ, ಮಂಡ್ಯದಲ್ಲೆಲ್ಲ ಕ್ಲಿಯರ್ ಆಗಿ ಹೋಗಿದೆಯಂತೆ, ಬೆಂಗಳೂರು ಗ್ರಾಮಾಂತರ ಅಂತ, ಅಲ್ಲಿ ಪಾಪ ಅವ್ರು ಬೇರೆ ನಿದ್ದೆಗೆಡ್ತಾವ್ರೆ, ಇದೆಲ್ಲ ನಡೀತಾ ಇದೆ. ಆ ಸಮಯ ಬಂದಾಗ ಹೇಳೋಣ.
Thank you, thank you.